ಹಕ್ಕಿಗೆ ಹಾರುವ ಆಸೆ, ಕೋಗಿಲೆಗೆ ಕೂಗುವ ಆಸೆ, ನವಿಲಿಗೆ ಕುಣಿಯುವ ಆಸೆ, ನೆಹರು ಅವರಿಗೆ ಮಕ್ಕಳ ಜೊತೆ ಆಡುವ ಆಸೆ. ಮಕ್ಕಳ ಮುಗ್ಧ ಮನಸ್ಸು ಅರಿತು ಪಂಡಿತ್ ಜವಾಹರಲಾಲ್ ನೆಹರು ಅವರು ಪ್ರಧಾನಮಂತ್ರಿ ಆಗಿದ್ದರೂ ಕೂಡ ಮಕ್ಕಳೊಂದಿಗೆ ಹೆಚ್ಚು ಸಮಯ ಕಳೆಯುತ್ತಿದ್ದರು. ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ ಒಂದಿಲ್ಲ ಒಂದು ದಿನ ಫಲ ಕೊಟ್ಟೇ ಕೊಡುತ್ತದೆ. ಇಂದು ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆ ಇರುವುದರಿಂದ ಯಶಸ್ವಿ ಹಿರಿಯ ಪ್ರಾಥಮಿಕ ಶಾಲೆ ಬಿಬಿ ಇಂಗಳಗಿಯಲ್ಲಿ ಮಕ್ಕಳಿಂದ ಮಕ್ಕಳಿಗೆ ಸ್ವಾಗತಿಸಿ ವೇದಿಕೆಯನ್ನು ಮಕ್ಕಳಿಂದ ಅಲಂಕರಿಸಲಾಯಿತು. ನಂತರ ಮಕ್ಕಳು ನೆಹರು ಅವರ ಬಗ್ಗೆ ಅನಿಸಿಕೆಗಳನ್ನು ಹಂಚಿಕೊಂಡರು. ತದನಂತರ ಮಕ್ಕಳ ದಿನಾಚರಣೆಯ ಅಂಗವಾಗಿ ಮಕ್ಕಳಿಗೆ ಅನೇಕ ಆಟಗಳನ್ನು ಆಡಿಸಿ ಮನೋರಂಜಿಸಿದ ಈ ಶಾಲೆ. ಈ ವರ್ಷ ನಮ್ಮ ಶಾಲೆಯಲ್ಲಿ ಮಧ್ಯಂತರ ರಜೆ ಕೊಡುವ ಮೊದಲು ಸೆಪ್ಟೆಂಬರ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ನಮಗೆ ಶಪಥ ಮಾಡಿಸಿಕೊಂಡು ಮನೆಗೆಲಸ ಕೊಟ್ಟಿದ್ದರು. ನಾವು ಗುರುಗಳ ಮೇಲೆ, ತಂದೆ ತಾಯಿಗಳ ಮೇಲೆ ಶಪಥ ಮಾಡಿರುತ್ತೇವೆ. ಶಾಲೆಯಲ್ಲಿ ಗುರುಗಳು ಹೇಳಿದ್ದು ಓದಿಕೊಂಡು ಬರೆದುಕೊಂಡು ಅಕ್ಟೋಬರ್ ಒಂಬತ್ತಕ್ಕೆ ಶಾಲೆಗೆ ಹಾಜರಾಗುತ್ತೇವೆ ಎಂದು ನಾವು ಶಪಥ ಮಾಡಿದ್ದೆವು. ಶಪಥಿನ ಪ್ರಕಾರ ಓದಿಕೊಂಡು ಬರೆದುಕೊಂಡು ಅಕ್ಟೋಬರ್ ಒಂಬತ್ತಕ್ಕೆ ಶಾಲೆಗೆ ಹಾಜರಾದ ವಿದ್ಯಾರ್ಥಿಗಳು ಇವರಾಗಿದ್ದಾರೆ. ಬೋರಮ್ಮ ಮಠಪತಿ, ಅರ್ಫಾನ್ ಬಾಗಲಕೋಟ್, ಅಮನ್ ಬಳಗಾನೂರ್, ಶಿಫಾ ನಾಗೂರ್, ಸಬಾ ಬಳಗಾನೂರ್. ಈ ಐದು ವಿದ್ಯಾರ್ಥಿಗಳು ಶಿಕ್ಷಕರು ಹೇಳಿರುವ ಹದಿನೈದು ದಿನದ ರಜೆಯ ಮನೆಗೆಲಸವನ್ನು ಚಾಚೂ ತಪ್ಪದೆ ಮಾಡಿಕೊಂಡು ಬಂದಿರುತ್ತಾರೆ. ಅದಕ್ಕಾಗಿಯೇ ಶಾಲೆಯಿಂದ ಈ ವಿದ್ಯಾರ್ಥಿಗಳಿಗೆ ಮಕ್ಕಳ ದಿನಾಚರಣೆಯ ದಿನ ಸೂಕ್ತವಾದ ಬಹುಮಾನ ನೀಡಿದರು.
Claps.
पाया प्रभु ने खुद से भी ऊंचा गुरु का है स्थान बताया। ये गुरुवर तो ज्ञान के सागर हैं, इनसे ही जन्नत है। गुरु रत्नाकर थोड़ी सी है हम सबके तारणहार।
ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ತಲೆ ತಗ್ಗಿಸಿ ನೋಡು ನನ್ನ, ತಲೆ ಎತ್ತಿ ನೋಡುವಂತೆ ಮಾಡುವೆ ನಿನ್ನ. ಅಕ್ಷರದ ಶಿಕ್ಷಣದ ಶಿಕ್ಷಣದ ಬೇರು ಅತ್ಯಂತ ಕಹಿ, ಆದರೆ ಅದರ ಅದರ ಫಲ ಜೇನಿಗಿಂತಲೂ ಸಿಹಿ. ಭಾರತದ ಪ್ರಥಮ ಪ್ರಧಾನಮಂತ್ರಿಗಳಾದ ಜವಾಹರ್ಲಾಲ್ ನೆಹರು ಅವರು ಅವರ ಹುಟ್ಟುಹಬ್ಬವನ್ನು ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತದೆ. ನೆಹರು ಅವರು ಶ್ರೀಮಂತ ಕುಟುಂಬದಲ್ಲಿ ಜನಿಸಿದರು. ಬೆಳ್ಳಿ ತಟ್ಟೆ ಮತ್ತು ಬಂಗಾರದ ಚಮಚದಿಂದ ಅವರಿಗೆ ಊಟ ಮಾಡಿಸುತ್ತಿದ್ದರು. ನೆಹರು ಅವರು ಯಾವಾಗಲೂ ತಮ್ಮ ಕಿಸೆಯಲ್ಲಿ ಗುಲಾಬಿ ಹೂವನ್ನು ಹ ಧರಿಸುತ್ತಿದ್ದರು. ಏಕೆಂದರೆ ಗುಲಾಬಿ ಹೂವು ಬಹಳ ಮೃದುವಾಗಿರುತ್ತದೆ, ಹಾಗೆಯೇ ಮಕ್ಕಳ ಮನಸ್ಸು ಕೂಡ ಮೃದುವಾಗಿರುತ್ತದೆ ಎಂದು ಮಕ್ಕ ಮಕ್ಕಳೆಂದರೆ ಅವರಿಗೆ ಅಪಾರ ಪ್ರೀತಿ ಇದು ಇತ್ತು. ಅದಕ್ಕಾಗಿ ಅವರ ಜನ್ಮದಿನವನ್ನು ಮಕ್ಕಳಿಗಾಗಿ ಮೀಸಲಾಗಿದೆ. ಇಷ್ಟು ಹೇಳಿ ನನ್ನ ಭಾಷಣ ಮುಗಿಸುತ್ತೇನೆ.
सभी को मेरा नमस्कार। मेरा नाम शिफा है। मैं छठवीं कक्षा में पढ़ती हूँ। बाल दिवस हर साल चौदह नवंबर को मनाया जाता है। बाल दिवस हर साल चौदह नवंबर को पंडित जवाहरलाल नेहरू जी के जन्मदिन पर मनाया जाता है। आज सभी स्कूल में बाल दिवस मनाया जाता है। इस दिवस बच्चों के लिए मिठाई बांटी जाती है। बच्चों अपने स्कूल में साफ करके रंग बिरंग कागजों और गुब्बारों से सजाते हैं। आज के बच्चे कल के नेता होते हैं। इतना सा बोलकर मैं छोटा सा भाषण समाप्त करती हूँ।
ಎಲ್ಲರಿಗೂ ಶುಭ ಶುಭೋದಯ. ಇಂದು ನವೆಂಬರ್ ಹದಿನಾಲ್ಕು. ಮೊದಲನೆಯದಾಗಿ ನಿಮ್ಮೆಲ್ಲರಿಗೂ ಮಕ್ಕಳ ದಿನಾಚರಣೆ ಶುಭಾಶಯಗಳು. ಇಂದು ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನ. ಅವರ ಅವರು ಭಾರತದ ಮೊದಲ ಪ್ರಧಾನಮಂತ್ರಿಯಾಗಿದ್ದರು. ಅವರನ್ನು ಮಕ್ಕಳು ಪ್ರೀತಿಯಿಂದ ಚಾಚಾ ನೆಹರು ಎಂದು ಕರೆಯುತ್ತಿದ್ದರು. ಮಕ್ಕ ಮಕ್ಕಳೇ ದೇಶದ ಭವಿಷ್ಯ ಎಂದು ನೆಹರು ನಂಬಿದರು. ಆದ್ದರಿಂದ ಮಕ್ಕಳನ್ನು ಅದೇ ರೀತಿಯ ಪ್ರೀತಿ ಹಾಗೂ ಪ್ರೀತಿ ಹಾಗೂ ಕಾಳಜಿಯಿಂದ ಬೆಳೆಸಬೇಕು. ಈ ದಿನವನ್ನು ಎಲ್ಲರೂ ಸಂತೋಷ ಸಂತೋಷದಿಂದ ಆಚರಿಸೋಣ ಎಂದು ಹೇಳುತ್ತಾ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ.
आदरणीय प्रधानाचार्य, गुरुजन और मेरे प्यारे दोस्तों को नमस्कार। आज चौदह नवंबर है। हमारे देश में इस दिन बाल दिवस को मनाया जाता है। चौदह नवंबर को भारत की प्रथम प्रधानमंत्री पंडित जवाहरलाल नेहरू जी का जन्मदिन है। नेहरू जी बच्चों के प्रति बहुत प्यार था, इसलिए उनका जन्मदिन को हर साल बाल दिवस के रूप में मनाया जाता है। पंडित नेहरू हमेशा बच्चों के बीच रहना पसंद करते थे, इसलिए बच्चे उन्हें चाचा जी कहते थे। भारत भारत में भारत में लगभग सभी स्कूल में भारत में लगभग सभी स्कूल में बाल दिवस बड़े उत्साह के साथ मनाया जाता है। इसके साथ मैं अपना भाषण समाप्त करती हूँ। मेरे विचारों को मेरे विचारों को व्यक्त करने का इतना प्यारा अवसर देने के लिए आप सभी को धन्यवाद।
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎನ್ನ ಮನದಲ್ಲಿ ಗುರು ಹಿರಿಯರನ್ನು ಸ್ಮರಿಸುತ್ತಾ ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆಯ ಕುರಿತಾಗಿ ಮಾತನಾಡಲು ಇಚ್ಛಿಸುತ್ತೇನೆ. ಇಂದು ಮಕ್ಕಳ ದಿನಾಚರಣೆ ಎಂಬುದು ತಮಗೆಲ್ಲರಿಗೂ ತಿಳಿದ ವಿಷಯವಾಗಿದೆ. ಆದರೆ ನಿಜವಾಗಿಯೂ ಹೇಳಬೇಕಾದರೆ ಇಂದು ಜವಾಹರ್ಲಾಲ್ ನೆಹರು ಅವರ ಜನ್ಮ ದಿನಾಚರಣೆಯಾಗಿದೆ. ನ ಜವಾಹರ್ಲಾಲ್ ನೆಹರು ಅವರು ಹದಿನೆಂಟುನೂರ ಎಂಬತ್ತೊಂಬತ್ತರ ನವೆಂಬರ್ ಹದಿನಾಲ್ಕರಂದು ಅಲಹಾಬಾದಿನಲ್ಲಿ ಜನಿಸಿದರು. ತಂದೆ ಮೋತಿಲಾಲ್ ನೆಹರು, ತಾಯಿ ಸ್ವರೂಪರಾಣಿ. ಜವಾಹರ್ಲಾಲ್ ನೆಹರು ಅವರು ಶ್ರೀಮಂತ ಮನೆತನದಲ್ಲಿ ಜನಿಸಿದವರಾಗಿದ್ದರು. ಜವಾಹರ್ಲಾಲ್ ನೆಹರು ಅವರ ಜನ್ಮದಿನವನ್ನು ಅತ್ಯಂತ ವಿಶೇಷವಾದ ದಿನವನ್ನಾಗಿ ಆಚರಿಸಲಾಗುತ್ತಿತ್ತು. ಅಂದಿನ ದಿನ ಜವಾಹರ್ಲಾಲ್ ನೆಹರು ಅವರನ್ನು ತಕ್ಕಡಿಯಲ್ಲಿ ಕೂರಿಸಿ ಕಲ್ಲುಗಳ ಬದಲು ಅಕ್ಕಿ ಗೋಧಿ ಮೂಟೆಗಳನ್ನು ತೂಗಲಾಗುತ್ತಿತ್ತು. ತುಲಾಭಾರ ಸಮಾರಂಭ ಮುಗಿದ ನಂತರ ಬಟ್ಟೆ ಹಾಗೂ ಮಿಠಾಯಿಗಳನ್ನು ಬಡ ಜನರಿಗೆ ಹಂಚಲಾಗುತ್ತಿತ್ತು. ಜವಾಹರ್ಲಾಲ್ ನೆಹರು ಅವರು ಪ್ರಧಾನಮಂತ್ರಿ ಹುದ್ದೆಯನ್ನು ಸ್ವೀಕರಿಸಿದಾಗ ಮಕ್ಕಳು ಘಮಘಮಿಸುವ ಗುಲಾಬಿ ಎಸಳುಗಳ ಮೂಲಕ ಚೆಲ್ಲುವುದರ ಮೂಲಕ ಅವರನ್ನು ಸ್ವಾಗತಿಸಿದರು. ಅಂದಿನಿಂದ ಜವಾಹರ್ಲಾಲ್ ನೆಹರು ಅವರು ಗುಲಾಬಿ ಹೂ ಹಾಗೂ ಮಕ್ಕಳನ್ನು ಪ್ರೀತಿಸಲು ಪ್ರಾರಂಭಿಸಿದರು. ಮಕ್ಕಳು ಅವರನ್ನು ಪ್ರೀತಿಯಿಂದ ಚಾಚಾ ನೆಹರು ಎಂದು ಕರೆಯುತ್ತಿದ್ದರು. ಜವಾಹರ್ಲಾಲ್ ನೆಹರು ಅವರು ಹತ್ತೊಂಬತ್ತು ನೂರ ಅರವತ್ನಾಲ್ಕರ ಮೇ ಇಪ್ಪತ್ತೇಳರಂದು ಹೃದಯಾಘಾತದಿಂದ ಬಲಿಯಾದರು.
बचपन जीवन का सबसे सुंदर अध्याय जो मासूमियत, मुस्कुराहट, सपनों से भरा होता है। आदरणीय प्रधानाचार्य महोदय, सभी अध्यापकगण और मेरे प्यारे साथियों, आप सभी को मेरा नमस्कार। आज मैं बाल दिवस के इस विशेष अवसर पर कुछ शब्द कहना चाहती हूँ। हर साल हम चौदह नवंबर को बाल दिवस के रूप में हैं। यह दिन हमारे देश के पहले प्रधानमंत्री पंडित जवाहरलाल नेहरू जी बच्चों से बहुत प्रेम करते थे और बच्चे उन्हें प्यार से चाचा नेहरू कहते थे। उनका मानना था कि बच्चे देश का भविष्य हैं, उन्हें प्यार, शिक्षा और अच्छे संस्कार मिलना चाहिए। चाचा नेहरू हमेशा कहते थे कि आज के बच्चे कल का भविष्य हैं। हर एक बच्चे को हम बाल दिवस हमें याद दिलाता है कि हर एक बच्चे को पढ़ने, खेलने और खुश रहने का अधिकार है। अंत में मैं यही कहना चाहूँगी कि बचपन की मुस्कान में छिपा है सारा संसार उनके सपनों से ही बसता है। धन्यवाद।
ಎಲ್ಲರೂ ಮಕ್ಕಳ ದಿನಾಚರಣೆ ಶುಭಾಶಯಗಳು. ನವೆಂಬರ್ ಹದಿನಾಲ್ಕರಂದು ದೇಶದ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಮಕ್ಕಳ ದಿನಾಚರಣೆ ಆಚರಿಸುತ್ತಾರೆ. ಈ ದಿನವು ನೆಹರು ಜನ್ಮದಿನದ ಸವಿನೆನಪಿಗಾಗಿ ಮಕ್ಕಳ ದಿನವನ್ನಾಗಿ ಆಚರಿಸುತ್ತೇವೆ. ನೆಹರು ಅವರು ಭಾರತದ ಮೊದಲ ಪ್ರಧಾನಿಯಾಗಿದ್ದರು. ಮಕ್ಕಳ ಬಗ್ಗೆ ಒಲವು ಹೊಂದಿದ್ದರು. ಪ್ರೀತಿಯಿಂದ ಮಕ್ಕಳು ಅವರನ್ನು ಚಾಚಾ ನೆಹರು ಎಂದು ಕರೆಯುತ್ತಿದ್ದರು. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣ ಮುಗಿಸುತ್ತೇನೆ.
ವಿಘ್ನೇಶ ತವ ಚರಣಂ, ವಿಘ್ನ ವಿನಾಯಕ ತವ ಚರಣಂ. ವಿಘ್ನೇಶ ತವ ಚರಣಂ, ವಿಘ್ನ ವಿನಾಯಕ ತವ ಚರಣಂ. ತಾಳ ತಂಬೂರಿ ಕೈಯೊಳಗೆ, ವಿಠಲನ ಭಜನೆ ಮನದೊಳಗೆ. ತಾಳ ತಂಬೂರಿ ಕೈಯೊಳಗೆ, ವಿಠಲನ ಭಜನೆ ಮನದೊಳಗೆ. ಲಂಬೋದರನೆ ಅಂಬಾಸುತನೆ, ಕವಿ ಜನ ಪ್ರಿಯನೇ ತವ ಚರಣಂ. ಲಂಬೋದರನೆ ಅಂಬಾಸುತನೆ, ಕವಿ ಜನ ಪ್ರಿಯನೇ ತವ ಚರಣಂ. ವಿಘ್ನೇಶ ತವ ಚರಣಂ, ವಿಘ್ನ ವಿನಾಯಕ ತವ ಚರಣಂ.
ಕೃತಿಕಾ ಚೌಧರಿಗಳಿಗೆ. ಈಗ ಯಶಸ್ವಿ ಶಾಲೆಯ ಮುದ್ದು ಮಕ್ಕಳ ವತಿಯಿಂದ ಇಂದು ಮಕ್ಕಳ ಒಂದು ಸಂತೋಷಕ್ಕಾಗಿ, ಮಕ್ಕಳ ಹಾಗೆ ಮನರಂಜನೆಗಾಗಿ, ಮಕ್ಕಳ ಹುಟ್ಟುಹಬ್ಬದ ಪ್ರಯುಕ್ತ ಮಕ್ಕಳನ್ನು ರಂಜಿಸಲು ಎಲ್ಲ ಮುದ್ದು ಮಕ್ಕಳಿಗೆ ಆಟಗಳನ್ನು ಆರಂಭ ಮಾಡಲಾಗ್ತದೆ.